Friends, ನಮ್ಮನೆ ಅಡುಗೆ ಮತ್ತು ವಿಚಾರ ಚಾನಲ್ಗೆ ಸ್ವಾಗತ. ನಾನಿವತ್ತು ಪನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರಲ್ಲಿ ಟೊಮೆಟೊ, ಆಮೇಲೆ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ ಹಾಕಿದ್ದೀನಿ. ಇದನ್ನ ಮಿಕ್ಸಿಯಲ್ಲಿ ರುಬ್ಕೊಂಡು ಬರ್ತೀನಿ. ನೆಕ್ಸ್ಟ್ ಇಲ್ಲಿ ಪನ್ನೀರ್ ತೊಗೊಂಡಿದ್ದೀನಿ, 100 ಗ್ರಾಮ್ ಪನ್ನೀರು. ಅದನ್ನ ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಉದ್ದುದ್ದಾಗಿ ಕಟ್ ಮಾಡಿ ಆಮೇಲೆ ಪೀಸ್ ಪೀಸಾಗಿ ಮಾಡಬೇಕು. ಐಸ್ ಕ್ಯೂಬ್ ಇರ್ತಲ್ಲ, ಆ ಥರ ಪೀಸಾಗಿ ಮಾಡಬೇಕು. ಇಲ್ಲಿ ನೋಡಿ, ಈ ಥರ ಪೀಸ್ ಮಾಡಿದ್ದೀನಿ. ಮಾಡಿದ್ದಕ್ಕೆ ಒಂದು ಸ್ವಲ್ಪ ಅರಿಶಿನ, ಆಮೇಲೆ ನಿಮ್ಮ ಹತ್ರ ಯಾವ ಸ್ಪೈಸಸ್ ಇರ್ತವೆ ನೋಡಿ, ಅವೆಲ್ಲ ಹಾಕೋಬೇಕು. ಇದಕ್ಕೆ ಗರಂ ಮಸಾಲ, ಆಮೇಲೆ ಜೀರಿಗೆ ಪೌಡ್ರು, ಇಲ್ಲ ಖಾರ, ಆಮೇಲೆ ಅರಿಶಿನ ಎರಡೇ ಹಾಕಿದ್ದೀನಿ. ಹಾಕಿ ಈ ಥರ ಮಾಡಿದೆ. ಅಂದರೆ ಎಲ್ಲದಕ್ಕೂ ಹೊಂದ್ಕೋಬೇಕಲ್ಲ ಖಾರ ಅದು. ನಾನು ಗರಂ ಮಸಾಲ ಇಲ್ಲಿ ಹಾಕಿಲ್ಲ, ಇವೆರಡೇ ಹಾಕಿ ಈ ಥರ ಇದು ಮಾಡ್ತಾಯಿದ್ದೀನಿ. ಮೇಲೆ ಕೆಳಗೆ ಮಾಡಿದರೆ ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ ಅದು ಚೆನ್ನಾಗಿ. ಈ ಥರ ಮಾಡಿ ಇಡಬೇಕು ಮೊದಲು. ಇಟ್ಟು ಆಮೇಲೆ ನಾನಿಲ್ಲಿ ನೆಕ್ಸ್ಟು ಇದು ರುಬ್ಕೊಂಡಿದ್ನಲ್ಲ ಅದನ್ನ ಇಲ್ಲಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ದ ಮೇಲೆ ಅದನ್ನ ರುಬ್ಕೊಂಡಿರೋ ಮಿಶ್ರಣ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಾಕಿ ಫ್ಲೇಮು ಕಡಿಮೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡಿ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಹಸಿ ಮೆಣಸಿನ್ಕಾಯಿ ಇರುತ್ತಲ್ಲ, ಅದರಿಂದ ಮಾಡಿದ್ರೂ ಚೆನ್ನಾಗಾಗುತ್ತೆ. ನಾನು ಹಸಿ ಮೆಣಸಿನ್ಕಾಯಿಂದ ಮಾಡಿದ್ದೆ ಹಿಂದೆ ಲಾಸ್ಟ್ ಟೈಮ್ ಒಂದು ಸಾರಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿಯಿಂದ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ಗರಂ ಮಸಾಲ ಹಾಕಿದೆ ನೋಡಿ. ಆಮೇಲೆ ನಾನು ಆವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಅದು ನಾನು ಹೇಳಲಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ, ಆಮೇಲೆ ಗರಂ ಮಸಾಲ ಹಾಕಿದೆ. ಹಾಕಿ ಆಮೇಲೆ ಯಾವ್ಯಾವ ನಿಮ್ಮ ಹತ್ರ ಸ್ಪೈಸಸ್ ಇರ್ತಾವಲ್ಲ ಅವು ಹಾಕೋಬೇಕು. ನಾನಿಲ್ಲಿ ಅರಿಶಿನ ಹಾಕಿದೆ, ಗರಂ ಮಸಾಲ ಆವಾಗಲೇ ಹಾಕಿದೆ. ಆಮೇಲೆ ಜೀರಿಗೆ ಪೌಡ್ರು, ಆಮೇಲೆ ಕೊತ್ತಂಬರಿ ಪೌಡ್ರು, ಆಮೇಲೆ ನಾನಿಲ್ಲಿ ಮನೇಲಿ ಮಾಡಿರೋ ಮಸಾಲೆ ಖಾರಾನ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನಾನು ಅದು ಕುದಿಯುತ್ತಿರುವಾಗ ಇಲ್ಲಿ ಪನ್ನೀರ್ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಪೀಸ್ಗಳನ್ನ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನ ಜಾಸ್ತಿ ಮಿಕ್ಸ್ ಮಾಡಬಾರ್ದು ಫ್ರೆಂಡ್ಸ್, ಎಲ್ಲ ಪನ್ನೀರೆಲ್ಲ ಕಟ್ ಕಟ್ ಆಗಿಬಿಡ್ತವೆ. ಪನ್ನೀರು ಹಾಕಿದ ಮೇಲೆ ಮಿಕ್ಸ್ ಮಾಡಬಾರ್ದು, ಸುಮ್ಮನೆ ಅಷ್ಟೇ ಹಿಂಗೆ ಮೇಲೆ ಕೆಳಗಡೆ ಗ್ರೇವಿನ ತೊಗೊಂಡು ಮೇಲೆ ಹಾಕಬೇಕಷ್ಟೇ. ಈ ಥರ ಸ್ಲೋ ಆಗಿ ಸ್ವಲ್ಪ ಇದು ಮಾಡಿ ಕುದಿಯೋಕೆ ಬಿಡಬೇಕು ಅವನ್ನ. ಪನ್ನೀರನ್ನ ಜಾಸ್ತಿ ಕುದಿಸ್ಬಾರ್ದು, ಸ್ವಲ್ಪ ಹೊತ್ತಷ್ಟೇ ಬಿಡಬೇಕು. ಈ ಥರ ಒಂದು ಸ್ವಲ್ಪ ಒಂದೆರಡು ಸರಿ ಆ ಕಡೆ ಈ ಕಡೆ ಅದನ್ನ ಸ್ವಲ್ಪ ಮಿಕ್ಸ್ ಮಾಡಬೇಕು. ಆಮೇಲೆ ಇಲ್ಲೇ ಲಾಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡಬಾರ್ದು.
ನೋಡಿ, ನಾನು ಎಷ್ಟು ಸ್ಲೋ ಆಗಿ ಒಂದು ಒಂದು ಮೇಲೆ ಕೆಳಗೆ ಮಾಡ್ತಾಯಿದ್ದೀನಿ. ಈ ಥರ ಮಾಡಬೇಕು. ಇಲ್ಲಿ ನೋಡಿ, ರೆಡಿ ಆಯಿತು ಪನೀರ್ ಗ್ರೇವಿ. ಚೆನ್ನಾಗಾಗಿತ್ತು ಫ್ರೆಂಡ್ಸ್, ತುಂಬ ಮಕ್ಕಳು ಇಷ್ಟಪಟ್ಟು ತಿಂದರು. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ತಿನ್ನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks.